ಉಮೇಶ್ ಅವರೇ, ನಾನು ಆರಂಭದಲ್ಲಿ ನಿಮ್ಮ ಬಹುಮುಖ ಪ್ರತಿಭೆಯ ಬಗ್ಗೆ ವಿಚಾರಗಳನ್ನು ವೀಕ್ಷಕರಿಗೆ ತಿಳಿಸಿ ಎಲ್ಲ ವಿಚಾರದ ಬಗ್ಗೆ ಒಂದೊಂದು ಸಂಚಿಕೆ ಮಾಡಬೇಕು ಅಂತ ಕೂತಿದ್ದೆ.
ಸರ್.
ಆದರೆ ಈ ಉರಗಗಳ ಬಗ್ಗೆ ನಾವು ಮಾತಾಡಿದಷ್ಟು ಮುಗಿತಾನೇ ಇಲ್ಲ, ಈ ನಾಗಪ್ರಪಂಚ ಮುಗಿತಾನೇ ಇಲ್ಲ. ಅದನ್ನು ಮುಗಿಸಿದ ಮೇಲೆ ಬೇರೆ ವಿಚಾರಕ್ಕೆ ಹೋಗೋಣ.
ಸಂತೋಷ ಸರ್.
ನೀವು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ರಿ, ಈ ಕುದುರೆಗಳಿಗೆ ಸ್ವಲ್ಪ ಪ್ರಮಾಣದಲ್ಲಿ ವಿಷವನ್ನು ಕೊಡ್ತೀವಿ, ಅದು ಇಮ್ಯುನಿಟಿಯನ್ನು ಬೆಳೆಸುತ್ತೆ, ಅದರಿಂದ ನಾವು ಮತ್ತೆ ಬ್ಲಡ್ ತೆಗೆದು ನಾವು ಅದನ್ನ ಆ್ಯಂಟಿ ವೆನಮ್ನ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರಿ.
ಆ್ಯಂಟಿವೆನಮ್ಸ್ ಲಸಿಕೆ.
ನಮ್ಮ ಪುರಾಣಗಳಲ್ಲಿ, ಇತಿಹಾಸದಲ್ಲಿ ವಿಷಕನ್ಯೆಯರ ಪ್ರಸ್ತಾಪ ಇದೆ. ಒಬ್ಬ ಹೆಣ್ಣು ಮಗುವಿಗೆ ಬಾಲ್ಯದಿಂದಲೇ ಸಣ್ಣ ಪ್ರಮಾಣದಲ್ಲಿ ವಿಷವನ್ನು ಕೊಡ್ತಾ ಹೋಗ್ತಾಯಿದ್ರು. ಅದು ಆಕೆಗೆ ನಿಧಾನವಾಗಿ ಅವಳ ಮೈಪೂರ್ತಿ ವಿಷ ಆಗೋದು. ಆ ಹೆಣ್ಣು ಮಗು ಯುವತಿ ಆದಮೇಲೆ ಆಕೆನ ಶತ್ರು ರಾಷ್ಟ್ರದ ರಾಜರನ್ನು ಅವಸಾನ ಮಾಡೋದಕ್ಕೆ, ಅವ್ರನ್ನ ಮುಗಿಸೋದಕ್ಕೆ ಬಳಸ್ಕೋತಾ ಇದ್ದರು. ಅವಳ ಜೊತೆಯಲ್ಲಿ ಅವರು ಲೈಂಗಿಕ ಕ್ರಿಯೆ ಮಾಡಿದ್ರೆ ಅಥವಾ ಚುಂಬನವನ್ನು ಕೊಟ್ಟರೆ ಅದರಿಂದ ಅವರು ಸಾಯ್ತಾ ಇದ್ರು ಅಂತ. ಈ ಚಾಣಕ್ಯನ ಕಥೆಯಲ್ಲಿ ಕೂಡ ವಿಷಕನ್ಯೆಯ ಪ್ರಸ್ತಾಪ ಬರುತ್ತೆ.
ಹೌದು ಸರ್, ರಾಕ್ಷಸನ್ ಬರೋದಲ್ಲ ಇದು ಬರ್ತಿದೆ, ಅದು ರಾಕ್ಷಸ ಇದು ಮಾಡ್ತಕ್ಕಂಥದ್ದು ಸರ್.
ಹಾಂ
ಅದನ್ನು ಹೇಳಬೇಕಂತ ನಾನು ಹೇಳ್ದಂಗೆ ವಿಷಾನ ನಾವು ಬಾಯಲ್ಲಿ ಕುಡಿದಾಗ ಅದರ ಪರಿಣಾಮ ಏನೂ ಇರೋದಿಲ್ಲ.
ಹ್ಞೂ
ಏನಾದ್ರು ರಕ್ತ ಏನಾದರೂ ಇದಾಗಿ ಹೋಯ್ತು ಅಂದರೆ ಆ ಹುಡುಗಿನೂ ಸಾಯ್ತಾಳೆ.
ಹಾಂ
ಅಂದರೆ ಆ ಕಾಲಕ್ಕೆ ಆ ಒಂದು ಪ್ರಸಂಗ ಯಾಕೆ ಬಂತಂತ ಅದನ್ನು ನಾವು ವಿಡಂಬನೆ ಮಾಡೋದಕ್ಕೆ ಆಗೋದಿಲ್ಲ.
ಆಗಲ್ಲ.
ಯಾಕಂದರೆ ಅದು ಆ ಕಾಲಕ್ಕೆ ಅದು ಏನು ನಡೀತಿತ್ತು ಅನ್ನೋ ಮಾಹಿತಿ ನಮಗಿಲ್ಲ,
ನಾವು ಅಂದ್ಕೊಂಡಿದ್ದೀವಿ ಇವತ್ತು ನಾವು ಭಾಳ ಮುಂದುವರೆದಿದ್ದೀವಿ ಅಂತ, ನಮಗಿಂತ ತಂತ್ರಜ್ಞಾನ ಮುಂದುವರೆದಿತ್ತು.
ಮುಂದುವರೆದಿದ್ದೀವಿ ಅಂತ. ಅಂದರೆ ಆ ಕಾಲದಲ್ಲಿ ಅವ್ರು ಎಷ್ಟು ಮಟ್ಟ, ಯಾಕೆಂದರೆ ಈಗ ನಾವು ಟೆಸ್ಟ್ ಟ್ಯೂಬ್ ಬೇಬಿ ಅಂತ ನಾವು ಇವಾಗ ಮಾಡ್ತಾ ಇದ್ದೀವಿ.
ಹಾಂ
ನೀವು ಅದೇ ಮಹಾಭಾರತ ಕತೆ ತಗೊಂಡಾಗ ಧರ್ಮರಾಜ ಹುಟ್ಟಿದ ನಂತರ ಇನ್ನು ಗಾಂಧಾರಿ ನನಗೆ ಇನ್ನೂ ಮಕ್ಕಳಾಗಲಿಲ್ಲ ಅಂತ ಹೊಟ್ಟೆನ ಕಿವುಚ್ಬಿಟ್ಟು ಅದನ್ನು ಆಚೆ ಮುದ್ದೆ ಮಾಡಿ ಆಚೆ ಬಿಸಾಕ್ಬಿಡ್ತಾಳೆ.
ಹಾಂ ಹಾಂ
ವೇದವ್ಯಾಸರು ಕೊಟ್ಟಿದ್ದ ಇದು ಏನು ಹೇಳ್ತಾರೆ, ಆ ಒಂದು ಇದು ಏನು ಹೇಳ್ತಾರೆ, ಬೂನ್ ಅಂತೀವಲ್ಲ ನಾವೇನು ಹೇಳ್ತೀವಿ ಅದಕ್ಕೆ, ಹಾಂ, ಫಲ ವರ ಕೊಡೋದು.
ಪಾಯಸ ಯಾವುದಕ್ಕೆ? ಹಾಂ ಹಾಂ
ವೇದವ್ಯಾಸ ಕೊಟ್ಟಿದ್ದ ಈಶ್ವರ ಕೊಟ್ಟಿದ್ದ ವರ ಅಂತ. ಅವಾಗ ವೇದವ್ಯಾಸರು ಏನು ಮಾಡ್ತಾರೆ, ಆ ಮುದ್ದೆನ ತೊಳೆದ್ಬಿಟ್ಟು ನೀರಲ್ಲಿ ತೊಳಿತಿದ್ದಂಗೆ 100 ಭಾಗ ಆಯ್ತಂತೆ. ಅದನ್ನು ಮಡಿಕೆಯಲ್ಲಿ ಹಾಕಿ, ತುಪ್ಪದ ಮಡಿಕೆಯಲ್ಲಿ ಹಾಕಿ 100 ಕೌರವರಾದ ಅಂತ ನಾವು ಕೇಳಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಾವೀಗ ಮಾಡೋಕ್ಕಾಗತ್ತಾ? ಅಂದರೆ ಆ ಕಾಲದ ಆ ಒಂದು ಜ್ಞಾನ ಇದ್ದಂಥದ್ದು ಅಷ್ಟು ಮುಂದುವರ್ತಕ್ಕಂಥ ಜನಾಂಗ ಇದರಲ್ಲಿ ನಮ್ಮಲ್ಲಿ ಈಗಿಲ್ಲ.
ಹ್ಞೂ
ಆ ಒಂದು ಎಲ್ಲ ಬರೆದಿಟ್ಟಿದ್ರೇನೋ ಗೊತ್ತಿಲ್ಲ, ನಮ್ಮದು ನಳಂದ ಯೂನಿವರ್ಸಿಟಿ ಸುಟ್ಟೋಗಿ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಇದೂ ನಾಶ ಉರಿತಕ್ಕಂಥದ್ದು.
3 ತಿಂಗಳ ಕಾಲ ಉರಿತಂತಲ್ಲ ಅದು.
ಇದೆಲ್ಲ ನಾವು ತಿಳ್ಕೊಳ್ಬೇಕಾಗತ್ತೆ. ಈಗ ನಾವು ಹಾವು ಕಡೆಯಿಂದ ಹೋಗಿ ನಾವು ನೋಡಿ ನಳಂದಾಗ ಬಂದ್ವಿ, ಮಹಾಭಾರತಕ್ಕೆ ಬಂದ್ವಿ ಅಂದರೆ ಹಾವುಗಳ ಎಷ್ಟು ಮಟ್ಟಿಗೆ ಹಾಸುವಕ್ಕಾಗಿ ಎಲ್ಲ ಕಡೆ ಹೋಗಿದೆ ಅಂತಂದರೆ 3 ತಿಂಗಳು ಸುಟ್ಟಂಥ ಇದರಲ್ಲಿ ಅಲ್ಲಿ ನಮಗೆ ಸಿಕ್ಕದಂಥ ಎಷ್ಟೋ ಗ್ರಂಥಗಳು, ಜ್ಞಾನ ಭಂಡಾರ ಎಲ್ಲ ಹೋಗಿದೆ.
ಹ್ಞೂ ಹೋಗಿದೆ ಅಂತ. ಎಂಥ ಜ್ಞಾನ ಭಂಡಾರ ಇತ್ತಲ್ಲಿ.
ಸೊ ಅದರಿಂದ ಆ ಕಾಲಕ್ಕೆ ಅದು ನಿಜವಾಗಿರ್ಬೋದು. ಯಾಕಂದ್ರೆ ನಾನು ಅಲ್ಗಿಳಿಯಲ್ಲ, ಯಾಕಂದ್ರೆ ನಾನು ಅಲ್ಗಿಳಿದೆ ಅಂದರೆ ನಾನು ನಮ್ಮ ಸಂಸ್ಕೃತಿನ ಅಲ್ಗಿಳಿಯೋಂಗೆ.
ಹ್ಞೂ ಹ್ಞೂ ಹೌದು ಹೌದು.
ಸೊ ನಾನು ಅದನ್ನು ಪ್ರತಿಪಾದಿಸ್ತೀನಿ.
ಹ್ಞೂ ಹಾಂ ಹಾಂ ಈಗಾಗಲ್ಲ.
ಬಟ್ ಈ ಕಾಲಕ್ಕೆ ಅದು ಇಲ್ಲ, ಆಗೋದಿಲ್ಲ, ಅದು ಈಗ ಆಗೋದಿಲ್ಲ. ಬಟ್ ಏನಂದರೆ ವಿಷ ಸಾಧಾರಣವಾಗಿ ವಿಷ ಯಾರಿಗಾದ್ರೂ ಚುಚ್ಚಿ ಮಾಡಿ ಅದನ್ನು ಹೋಮಿಸೈಡಲ್ ಅಂತ ನಾವು ಹೇಳ್ತೀವಿ.
ಹ್ಞೂ
ಕೆಲವರು ಸೂಸೈಡಲ್ ಇದೆಲ್ಲ ಹಾವುಗಳು ತಗೊಂಡ್ರು ಸೂಸೈಡಲ್ ಪಾಯ್ಸನಿಂಗ್ ಅಂತಾರೆ, ಕೆಲವರು ಹಾವುಗಳ ಕೈಲಿ ಕಚ್ಚಿಸ್ಕೊಂಡು ಸಾಯ್ತಾರೆ.
ಹ್ಞೂ ಹ್ಞೂ
ನಮ್ಮ ಕ್ಲಿಯೋಪೆಟ್ರಾ ಹಾವು ಕೈಲಿ ಕಚ್ಚಿಸ್ಕೊಂಡು ಸತ್ತಿದ್ದು ಅಂತ, ಅದ್ರ ಎಷ್ಟು ಮಟ್ಟಿಗೆ ಅಂತ ಯಾವ ಹಾವು ಅಂತಲೂ ಗೊತ್ತಿಲ್ಲ ಅದನ್ನು ನಾವು.
ಹ್ಞೂ ಹ್ಞೂ
ಹಾಗೆ ಕೆಲವರು ಹಾವುಗಳನ್ನ ಬಿಟ್ಟು ಸಾಯಿಸ್ತಾರೆ, ಅದು ಮಾಡ್ತಾರೆ ಅಂತ, ಬಟ್ ಅದೆಲ್ಲ ಡಾಕ್ಯುಮೆಂಟೆಡ್ ಎಲ್ಲೂ ಇಲ್ಲ ನಮಗೆ.
ಹ್ಞೂ ಹ್ಞೂ
ಸೊ ಅದರಿಂದ ಅಲ್ಲಿ ನಾವು ಆಗ ತಗೊಂಡ್ರೆ ವಿಷಕನ್ಯೆ ಅನ್ನೋದು ಆ ಕಾಲಕ್ಕೆ ಅನುಗುಣವಾಗಿತ್ತೇನೋ ಗೊತ್ತಿಲ್ಲ, ಈ ಕಾಲಕ್ಕೆ ಅದು ಇದಿಲ್ಲ ಸರ್, ಅಷ್ಟು ಇದಾಗೋದಿಲ್ಲ ಅದು.
ಹ್ಞೂ ಇತ್ತೇನೋ ಗೊತ್ತಿಲ್ಲ. ಇನ್ನು ಹಾವಿನ ವಾಸಸ್ಥಾನದ ಬಗ್ಗೆ, ಹುತ್ತಗಳಲ್ಲಿ ಹಾವು ಇರ್ತವೆ, ಅದರ ಒಂದು ಶೇಪೇ ನೋಡೋದಕ್ಕೆ ಬಹಳ ವಿಚಿತ್ರವಾಗಿರುತ್ತೆ. ಸಣ್ಣ ಸಣ್ಣ ಹುತ್ತುಗಳು ಇರುತ್ತೆ, ತುಂಬ ದೊಡ್ಡದಾದ ಹುತ್ತುಗಳು ಇರುತ್ತೆ, ಅದರಲ್ಲಿ ಎಷ್ಟೆಷ್ಟೋ ಈ ದ್ವಾರಗಳಿರುತ್ತೆ.
ಹಾಂ
ಒಂದು ದ್ವಾರದಲ್ಲಿ ಹೋಗಿ ಇನ್ನೊಂದು ದ್ವಾರದಲ್ಲಿ ಬರ್ಬೋದು.
ಹಾಂ
ನೀವು ಹುತ್ತನ ನಿರ್ನಾಮ ಮಾಡಿದ್ರೆ ಒಳಗೆ ಅದು ಇನ್ನೂ ಎಷ್ಟು ಆಳವಾಗಿ ಹೋಗಿರುತ್ತೆ ಅಂದರೆ, ಈ ಹಾವಂತೂ ಮನೆ ಕಟ್ಟಲ್ಲ ಅಲ್ವಾ?
ಕಟ್ಟೋದು ಹಾವು ಅಂದರೆ ಒಂದೇ ಒಂದು ಹಾವು ಗೂಡು ಕಟ್ಟುತ್ತೆ ಅಷ್ಟೇ.
ಹಾಂ, ಕಟ್ಟತ್ತೆ.
ಅದು ಮೊಟ್ಟೆ ಇಡೋ ಕಾಲದಲ್ಲಿ ಕಾಳಿಂಗ ಸರ್ಪ, ಇಡೀ ಪ್ರಭೇದದಲ್ಲಿ ಕಾಳಿಂಗ ಸರ್ಪ ಒಂದೇನೆ ಮೊಟ್ಟೆ ಇಟ್ಟು ಅದು ಗೂಡು ಕಟ್ಟಿ ಎಲೆಗಳನ್ನೆಲ್ಲ ಶೇಖರಣೆ ಮಾಡಿ ಅದಕ್ಕೆ ಆ ಟೆಂಪ್ರೇಚರ್ ಕರೆಕ್ಟಾಗಿ ಹೋಗಬೇಕು.
ಹಾಂ ಹಾಂ
ಸೊ ಈ ಬಿದಿರು ಮಳೆಗಳೆಲ್ಲ ಇರ್ತಾವಲ್ಲ, ಬಿದಿರು ಎಲೆಗಳ ಬಿದ್ದಿರ್ತಕ್ಕಂಥ ಅದನ್ನೆಲ್ಲ ಶೇಖರಣೆ ಮಾಡಿ ಅದರಲ್ಲಿ ಮೊಟ್ಟೆ ಇಟ್ಟು ಅದನ್ನು ಕಾವು ಕಾಣುತ್ತೆ.
ಹಾಂ
ನಿರ್ದಿಷ್ಟವಾಗಿ ಇದರಲ್ಲಿ ಅದನ್ನು ಸುರುಳಿ ಸುತ್ತಕೊಳ್ಳುತ್ತೆ. ಅದನ್ನು ಸುರುಳಿ ಸುತ್ಕೊಂಡಾಗ ಏನಾದ್ರು ಅದು ಚೇಂಜ್ ಆದಾಗ ಆ ಟೆಂಪ್ರೇಚರ್ಗೆ ಆ ಇದುಗಳು ಚೇಂಜ್ ಆಗ್ತವೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಈ ಮೊಸಳೆಗಳು ತಗೊಂಡ್ರೆ ಟೆಂಪ್ರೇಚರ್ ತಕ್ಕನಂಗೆ ಗಂಡು ಹೆಣ್ಣುಗಳಂತೀವಿ ನಾವು, ಬಟ್ ಅದೇ ಹಾವುಗಳಲ್ಲಿ ನಾವು ಅದನ್ನು ಹೇಳೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ಸೊ ಆ ರೀತಿ ಗೂಡು ಕಟ್ಟೋದು ಕಾಳಿಂಗ ಸರ್ಪ ಒಂದೇನೆ.
ಹ್ಞೂ
ಸಾಧಾರಣವಾಗಿ ಬೇರೆ ಹಾವುಗಳು ಗೂಡು ಕಟ್ಟೋದಿಲ್ಲ. ನೀವು ಹೇಳಿದ್ರಿ ಉತ್ತು ಹಾವು ಉತ್ತು ಅಂತೇಳಿ, ನಾವು ತನಿ ಹೆರಿತೀವಿ, ಅದು ನಮ್ಮ ಸಂಸ್ಕೃತಿ ಪರಂಪರೆ.
ಹುತ್ತದು ಹುತ್ತ.
ನಾವು ತನಿ ಹೆರಿತೀವಿ ನಾವು ನಾಗಪಂಚಮಿ ದಿನ, ಅದು ನಮ್ಮ ಪದ್ಧತಿ, ಒಪ್ಕೋತೀನಿ.
ಹ್ಞೂ ಹ್ಞೂ
ಆದರೆ ಹಾವುಗಳು ಹೆಚ್ಚಾಗಿ ಉತ್ತದಲ್ಲಿ ಇರೋಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ ಹ್ಞೂ ಗೆದ್ದಲು.
ಉತ್ತುಗಳನ್ನ ಕಟ್ಟೋದು ಗೆದ್ದಲುಗಳು. ಅದು ಸಾಧಾರಣವಾಗಿ ನಿಮಗೆ ಗೊತ್ತು, ಗೆದ್ದಲಿಡಿತು ಅಂದರೆ ನಾಶ ಅನ್ನೋ ಅರ್ಥ.
ಹೌದು.
ದೊಡ್ಡ ದೊಡ್ಡ ನೀವು ಆಸ್ಟ್ರೇಲಿಯಾ ತಗೊಂಡ್ರೆ 20 ಅಡಿ 30 ಅಡಿ ದೊಡ್ಡ ಎತ್ತು ಇದು ಉತ್ತಗಳಿರ್ತವೆ.
ಹುತ್ತುಗಳು. ಹೌದು ಹೌದು.
ಸಾಧಾರಣವಾಗಿ ನಮ್ಮ ದೇಶದಲ್ಲಿ 5 ರಿಂದ 6 ಅಡಿ ಎತ್ತರ ಇರ್ತವೆ, ಒಳಗಡೆ ಆಳನೂ ಇರ್ತವೆ.
ಹ್ಞೂ ಹ್ಞೂ ಹೌದು.
ಸೊ ಎಲ್ಲೋ ಒಂದೊಂದು ಹಾವುಗಳು ಕಾಣಿಸ್ಕೋಬೋದು ಹೊರತು ಅದರಲ್ಲಿ ಹಾವುಗಳು ನಿರ್ದಿಷ್ಟವಾದಂಥ ಒಂದು ವಾಸಸ್ಥಾನದಲ್ಲಿ ಇರೋದಿಲ್ಲ.
ಹ್ಞೂ ಇರಲ್ಲ.
ಅಲ್ಲಿ ಬೇರೆ ಕಡೆ ಚಲನ, ಎಲ್ಲಿ ಅದೇನು ಸಿಗುತ್ತೋ ಅದು ಪ್ರಾಣಿಗಳನ್ನ ಹುಡ್ಕೊಂಡು, ನನ್ನ ಬೇಟೆನ ಹುಡ್ಕೊಂಡು ಬೇರೆ ಬೇರೆ ಜಾಗಕ್ಕೆ ಹೋಗ್ತವೆ.
ನಮ್ಮ ಸಮಾಧಾನಕ್ಕೆ ನಾವು ತನಿ ಎರಿತೀವಿ ಅಷ್ಟೇ.
ನಾವು ಸಮಾಧಾನಕ್ಕೆ ನಾವು ತನಿ ಎರಿತೀವಿ, ಹಾಲನ್ನ ಇದು ಮಾಡ್ತೀವಿ ಅಷ್ಟೇ. ಪದ್ಧತಿ ಅದು ನಾನು ತಪ್ಪು ಅಂತ ನಾನು ಹೇಳೋಕ್ಕಿಲ್ಲ. ಬಟ್ ಏನು ಅಂದರೆ ಹಾವುಗಳು ಹುತ್ತದಲ್ಲಿ ಸಾಧಾರಣವಾಗಿರಲ್ಲ, ಕಾಣಿಸ್ಕೊಂಡ್ರೆಲ್ಲ ಒಂದೋ ಎರಡೋ ಇರ್ಬೋದು ಅಷ್ಟೇ. ಈ ಕೆಲವು ಪಿಕ್ಚರ್ಗಳು ನೋಡಿದ್ದೀವಿ, ಹುತ್ತದ ಮೇಲೆ ನಾಗರಾವುಗಳನ್ನ ಇಟ್ಟಿರೋದು.
ಹ್ಞೂ
ಯಾರೋ ಮನುಷ್ಯ ಯಾರೋ ಹಿಡ್ದಿರೋರು ಸಾಕಿರೋರು ತಗೊಂಡೋಗಿ ಅದನ್ನು ಮೇಲಿಟ್ಟು ಫೋಟೋಗಳು ತಗೊಳ್ತಾರೆ ಹೊರತು ಹುತ್ತದಲ್ಲಿ ಹಾವುಗಳು ಕಾಣಿಸ್ಕೊಳ್ಳೋದು ವಿರಳ.
ಹ್ಞೂ ಹ್ಞೂ ಹಾಂ, ಹಾವು ಹಾಲು ಕುಡಿಯತ್ತಾ?
ಹಾಲು ಕುಡಿಯುತ್ತೆ, ಬಟ್ ಅಂದರೆ ನಾವು ಕೊಟ್ಟಾಗ ಹಾಲು ಕುಡಿತೈತಿ, ಇಲ್ಲ ಅಂದ್ರೆ ಇಲ್ಲ. ನೀವು ಅದ್ರ ಬಗ್ಗೆ ಹೇಳ್ಬೇಕಂದ್ರೆ ನಾನೇ ಹೇಳ್ಬಿಡ್ತೀನಿ.
ಹಾಂ ಹಾಂ
ಹಾವು ಏನಂತಂದರೆ, ಹಾವುಗಳು ಈ ಎಸ್ಪೆಷಲಿ ಕೇರೆ ಹಾವುಗಳು ಆ ಹಸು ಎರಡು ಕಾಲ್ಗೂ ಬಾಲ ಸುತ್ತಕೊಂಡು ಅದ್ರ ಕೆಚ್ಚಲು ಇಟ್ಕೊಂಡು ಹಾಲು ಕುಡಿತೈತೆ ಅಂತ ಕೆಲವು ಮೂಢನಂಬಿಕೆ.
ಹ್ಞೂ ಮೂಢನಂಬಿಕೆ.
ಹಾವುಗಳಿಗೆ ಬಾಯಿ ತುಂಬ ಹಲ್ಲು, ಅದು ಹಿಂದೆಗಡೆ ಕರ್ಡ್ ಫ್ಯಾಂಗ್ಸ್ ಅಂತೀವಿ ನಾವು, ಹಿಂದಕ್ಕೆ ಚಾಚ್ಕೊಂಡಿರ್ತಕ್ಕಂಥ ಹಲ್ಲುಗಳು.
ಹಾಂ ಹ್ಞೂ ಹಾಂ, ಹಿಂದಕ್ಕೆ ಚಾಚ್ಕೊಂಡಿರುತ್ತೆ.
ಸೊ ಅದೇನಕ್ಕೆ ಅಂತಂದರೆ ಅದು ಪ್ರಾಣಿ ಇದು ಬೇಟೆ ನುಂಗುವಾಗ ಅದು ಒಳಗೆ ತಳ್ಳೋದಕ್ಕೆ ಅನುಗುಣವಾಗಿರ್ತೈತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಹಲ್ಲುಗಳು ಒಂದು ಮನುಷ್ಯ ಆಕಾರದಲ್ಲಿ ಇರ್ತವೆ. ಸೊ ಈ ಹಾಲು ಕೆಚ್ಚಲಿಗೆ ಇದು ಹಾಕುವಾಗ ಅದಕ್ಕೆ ನೋವಾಗೋದಿಲ್ಲ, ಹಾವು ಸಾಯೋದಿಲ್ವ, ಅಥವಾ ಅದು ಸಕ್ಷನ್ ಎಲ್ಲಿಂದ ಬರ್ತೈತೆ?
ಹಾಂ ಹಾಂ ಹಾಂ
ಹಾಲು ಕುಡಿಬೇಕು ಅಂದರೆ ನಮ್ಮ ದವಡೆಗಳಿಗೆ ಮಾಡಿಫೈ ಆಗಿರಬೇಕು.
ಹೌದು.
ಮ್ಯಾಮಲ್ಸ್ಗೆ ಪ್ರಾಣಿಗಳಿಗಿರ್ತವೆ, ಹಾವುಗಳಿಗೆ ಎಲ್ಲಿದೆ ಅದು ಸಕ್ಷನ್?
ಹ್ಞೂ
ಇನ್ನೊಂದು ಹಾಲು ಕುಡಿಯುತ್ತೆ, ಬಟ್ ಅಂದರೆ ಈ ಎಲ್ಲೂ ನೀರಿಗಿರಲ್ಲ ಸಿಗಲಿಲ್ಲ ಅಂದಾಗ ಅದು ಡೈಲ್ಯೂಟ್ ಮಾಡಿ ಕೊಡಬೇಕು.
ಹಾಂ ಹಾಂ ಹಾಂ
ಆದ್ರೂ ಜಾಸ್ತಿ ಕೊಟ್ಟರೆ ಹಾವು ಸತ್ತೋಗುತ್ತೆ. ಅದಕ್ಕೆ ಜೀರ್ಣ ಹುಡ್ಕೊಂಡೋಗಿ ಹಾಲು ಕುಡಿಯಲ್ಲ.
ಅದೇನು ಹುಡುಕೊಂಡು ಹೋಗಿ ಹಾಲೇನು ಕುಡಿಯಲ್ಲ.
ಹಾಲು ಈಗ ಇವ್ರು ಏನು ಮಾಡ್ತಾರೆ ಅಂದರೆ, ಹಾವಾಡಿಗರು ವಿಷ ಹಾವನ್ನ ಸಾಯಿಸ್ಬಿಟ್ಟು ಆ ಕೊಳವೆ ಒಂದು ಮೂಳೆ ಕೊಳವೆ ಇರುತ್ತಲ್ಲ, ಅದು ಕೊಳವೆ ಮೂಳೆಯನ್ನು ಒಳಗೆ ಸೇರಿಸ್ಬಿಟ್ಟು ಹಾಲು ಸುರಿತಾರೆ.
ಹ್ಞೂ ಹಾಂ
ಅದು 2 ತಿಂಗ್ಳಿಗೆ 3 ತಿಂಗ್ಳಿಗೆ ಹಾವು ಸತ್ತೋಗ್ತೈತೆ.
ಹಾಂ ಹಾಂ
ಇವ್ರೇನು ಮಾಡ್ತಾರೆ, ಚರ್ಮ ಸುಲಿತಾರೆ, ಚರ್ಮ ಮಾರ್ಕೋತಾರೆ, ಹಾವು ಸತ್ತೋಗುತ್ತೆ. So it is not advisable.
ಹ್ಞೂ
Dilute ಮಾಡಿ ಕೊಟ್ಟಾಗ ಅದು ಏನೋ ಸ್ವಲ್ಪ ಬಾಯಾರಿಕೆ ಆದಾಗ ಸ್ವಲ್ಪ ಮಟ್ಟಿಗೆ ಕುಡಿತೈತೆ ಹೊರತು ಹಾಲು ಕುಡಿಯೋಂಥದ್ದು.
ಹಾಂ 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 ಉಳಿದಂತೆ ಹಾವಿನ ಆಹಾರ ಕ್ರಮ ಏನು?
ಈಗ ಸಮುದ್ರದ ನೀರು ಹಾವುಗಳು ಮೀನುಗಳನ್ನ ತಿಂತವೆ ಸಾಧಾರಣವಾಗಿ.
ಹಾಂ
ಆ ಹದ್ದುಗಳು ಗಿಡಗಳೆಲ್ಲ ಹಾವುಗಳನ್ನೇ ತಿಂತವೆ.
ಹೌದು.
ಈ ಹಾವುಗಳು ಸಾಧಾರಣವಾಗಿ ನೀರಲ್ಲಿದ್ದರೆ ಮೀನುಗಳನ್ನ ತಿಂತವೆ.
ಹ್ಞೂ
ಕೆಲವು ಹಾವುಗಳು ಕಪ್ಪೆಗಳನ್ನ ತಿಂತವೆ. ನಾವು ರ್ಯಾಟ್ ಸ್ನೇಕ್ ಅಂತೀವಿ.
ಹೌದು.
ಕೇರೆ ಹಾವಿಗೆ ಇಂಗ್ಲೀಷಲ್ಲಿ ರ್ಯಾಟ್ ಸ್ನೇಕ್ ಅಂತ. ಆದರೆ ಅದು ಹೆಚ್ಚಾಗಿ ತಿನ್ನೋದು ಕಪ್ಪೆಗಳನ್ನ, ಅದು ರ್ಯಾಟ್ಗಳಸ್ ತಿನ್ನೋದಿಲ್ಲ.
ಕಪ್ಪೆನ. ಹಾಂ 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 ಹಾಂ
ನಾವು ಹೇಳೋದು ರ್ಯಾಟ್ ಸ್ನೇಕ್ ಅಂತ, ಬಟ್ ಅದು ತಿನ್ನೋದು ಕಪ್ಪೆಗಳನ್ನ. ಅದು ನಾಗರಾವು ಏನು ಬೇಕಾದರೂ ತಿಂತವೆ.
ಕಪ್ಪೆನ ಫ್ರಾಗ್ ಸ್ನೇಕ್ ಅಂತ ಕರಿಬೇಕು ಅವಾಗ.
ರ್ಯಾಟ್ ಸ್ನೇಕ್ ಅಂದರೆ ಓಮ್ನಿವರಸ್. ಓಮ್ನಿವರಸ್ ಅಂದರೆ ಪಕ್ಷಿಗಳು ತಿಂತವೆ, ಕೆಲವು ಇಲಿಗಳನ್ನೂ ತಿಂತವೆ.
ಹಾಂ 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 ಹಾಂ
ರಾಡೆಂಟ್ಸ್ ಅಂತ ನಾವೇನು ಹೇಳ್ತೀವಿ, ಇಲಿಗಳು ಮತ್ತು ಮೊಳ ಎಲ್ಲ ತಿಂತಲ್ಲ ಆ ಥರ.
ಹಾಂ
ಅಂದರೆ ಸೈಜ್ಗೆ ಅನುಗುಣವಾಗಿ
ಬೇರೆ ಹುಳ ಹುಪ್ಪಟೆ ಏನು ತಿನ್ನುತ್ತೋ ಸಿಗುತ್ತೋ ತಿನ್ನತ್ತೆ.
ಹುಳ ಒಪ್ಪಟೆಗಳನ್ನ ತಿನ್ನಂಥದ್ದು. ಇವಾಗ ನಮ್ಮದು ಈ ಸ್ನೇಲ್ ಅಂತೀವಿ, ಬಸವಣ್ಣ ಹುಳ ಇದೆ ಅಂತಲ್ಲ, ಅದನ್ನು ತಿನ್ನೋಂಥ ಹಾವುಗಳೇ ಇದೆ.
ಹಾಂ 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 ಹಾಂ
ಇನ್ನೊಂದು ಏಡಿಕಾಯಿ ತಿನ್ನೋಂಥ ಹಾವುಗಳೇ ಇದೆ. ಕ್ರ್ಯಾಬ್ ಈಟಿಂಗ್ ಸ್ನೇಕ್ ಅಂತ ಇದೆ, ಸ್ನೇಲ್ ಈಟಿಂಗ್ ಸ್ನೇಕ್ ಅಂತಲೇ ಇದೆ.
ಹಾಂ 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 ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಫಿಶ್ ಈಟಿಂಗ್ ಅಂದರೆ ಇದೆಲ್ಲ ಆಲ್ಮೋಸ್ಟ್ ಎಲ್ಲ ನೀರಲ್ಲಿ ಇರ್ತಕ್ಕಂಥದ್ದೆಲ್ಲ ಮೀನುಗಳನ್ನ ತಿಂತವೆ.
ಅಂದರೆ ಕಾಳು ಕಡ್ಡಿ ಅಂಥದ್ದೇನು ತಿನ್ನಲ್ಲ ಅದು?
ಕಾಲು ಕಡ್ಡಿಗಳು ಏನೂ ತಿನ್ನೋದಿಲ್ಲ, ವೆಜಿಟೇರಿಯನ್ ಏನೂ ಇಲ್ಲ, ಎಲ್ಲಿದ್ರು ನಾನ್ ವೆಜಿಟೇರಿಯನ್ನೇ ಅವು.
ತಿನ್ನಲ್ಲ, ಇಲ್ಲ. ಹಾಂ ಹಾಂ
ಇದು ಹುಳ ಉಪ್ಪಟ ತಿನ್ನೋಂಥದ್ದು ಏನಾಗುತ್ತೆ ಅಂದರೆ, ಈ ಸಣ್ಣದು ಇದಿರ್ತಾವಲ್ಲ, ಸಗಣಿ ಹುಳ ಅಂತೀರಲ್ಲ, ಬ್ಲೈಂಡ್ ಸ್ನೇಕ್ ಅಂತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಟಿಪ್ಲಾಪ್ಸ್ ಬ್ರಾಹ್ಮಿನಸ್ ಅಂದರೆ it's common blind snake ಅಂತ.
ಹ್ಞೂ
ಎಮ್ಮೆ ಮೂಗಿನ ಹೂವು, ಸಗಣಿ ಹುಳ ಅಂತ ಇಷ್ಟು ಎಷ್ಟು ಉದ್ದ ಇರ್ತೈತೆ, ಬ್ಲೈಂಡ್ ಸ್ನೇಕ್ ಅಂತ.
ಹೌದು ಹೌದು ಹೌದು. ಹ್ಞೂ
ಬ್ಲೈಂಡ್ ಸ್ನೇಕ್ ಆ್ಯಕ್ಚುಲಿ ಅದು ಕಣ್ಣು ಮೂಗು ಏನಿಲ್ಲ, ಬಾಯಿ ಇರ್ತೈತೆ.
ಹ್ಞೂ
ಅದೇನಾಗುತ್ತೆ ಅಂದರೆ ಗೆದ್ಲು ಹುಳ ಇರ್ತಾವಲ್ಲ, ಅದ್ರ ಮರಿಗಳನ್ನ ತಿಂತವೆ.
ಹ್ಞೂ ಹ್ಞೂ ಹ್ಞೂ
ಲಾರ್ವಾಸ್ ಅಂತ ನಾವೇನು ಹೇಳ್ತೀವಿ ಅದನ್ನ, ಅಥವಾ ಈ ಇರುವೆಗಳ ಮರಿಗಳಿರ್ತಾವಲ್ಲ ಲಾರ್ವಾ, ಅದನ್ನು ತಿಂತವೆ.
ಹ್ಞೂ ಹ್ಞೂ
ಕೆಲವು ದೊಡ್ಡ ದೊಡ್ಡ ಹೆಬ್ಬಾವುಗಳೆಲ್ಲ ದೊಡ್ಡ ದೊಡ್ಡ ಪ್ರಾಣಿಗಳನ್ನ ತಿಂತವೆ.
ಹ್ಞೂ ಹ್ಞೂ.
ಹಂಗೆ ತೊಗೊಂಡ್ರೆ.
ಸಾಧಾರಣವಾಗಿ ಕಪ್ಪೆಗಳನ್ನ ಮರದ ಮೇಲಿರೋ ಹಾವುಗಳು, ಇದು ನೀವು ಹೇಳಿದ್ರಲ್ಲ ಅದು ಬ್ರಾನ್ಸ್ ಬ್ಯಾಕ್, ಅದೆಲ್ಲ ಟ್ರೀ ಫ್ರಾಕ್ಸ್ನ ತಿಂತವೆ.
ಹ್ಞೂ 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 ಹ್ಞೂ
ಇನ್ನೊಂದು ಸ್ಲಗ್ ಈಟಿಂಗ್, ಬಸವಣ್ಣ ಹುಳು ಈಟಿಂಗ್, ಸ್ಲಗ್ ಈಟಿಂಗ್ ಸ್ನೇಕ್ ಅಂತ ಇರ್ತೈತೆ, ಕ್ರಾಬ್ ಈಟಿಂಗ್ ಸ್ನೇಕ್, ಡಿಫ್ರೆಂಟ್ ವೆರೈಟೀಸ್ ಇರುತ್ತೆ. ನಾನು ಹೇಳ್ದಂಗೆ 450 ಪ್ರಭೇದಗಳು ಭಾರತದಲ್ಲಿ, ಅದ್ರಲ್ಲಿ ಸುಮಾರು ಪ್ರಭೇದಗಳು ಬೇರೆ ಬೇರೆ ಥರ ಇರ್ತವೆ.
ಹ್ಞೂ. ಈ ಕಪ್ಪೆಗಳನ್ನು ಹಾವು ತಿನ್ನುತ್ತೆ ಅಂತ ನೀವು ಹೇಳಿದ್ರಲ್ಲ, ಅದಕ್ಕೆ ನಮ್ಮ ಊರಿನ ಹತ್ತಿರ ಇರುವಂಥ ಒಂದು ದೊಡ್ಡ ಕ್ಷೇತ್ರ ಶೃಂಗೇರಿ.
ಆಹಾರ
ಆ ಕ್ಷೇತ್ರದ ಒಂದು ಕಥೆ ಸಣ್ಣದಾಗಿದೆ, ಹೇಳ್ಬಿಡ್ತೀನಿ.
ಕೇಳಿ ಸರ್, ಇತ್ತೀಚೆಗೆ ಅದನ್ನ ನೋಡ್ಕೊಂಬಂದೆ, ಅಳಿಯನಿಗೆ ನೋಡಿಸಿ ಬಂದೆ ಅದನ್ನು.
ಶಂಕರಾಚಾರ್ಯರು ಶಾರದಾಂಬೆನ ಎಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಕರ್ಕೊಂಡು ಹೋಗುವಾಗ ಅಲ್ಲಿ ಶೃಂಗೇರಿ ಇವತ್ತೇನಿದೆ ಆ ದೇವಸ್ಥಾನದ ಹತ್ರ ಒಂದು ಗರ್ಭಿಣಿ ಕಪ್ಪೆ, ಗರ್ಭ ಇನ್ನೇನು ಅದು ಪ್ರಸವ ಆಗಬೇಕು, ಬಿಸಿಲು ತಡೆಯೋಕ್ಕಾಗ್ತಾ ಇಲ್ಲ, ಅಲ್ಲಿ ಹಾವು ಹೆಡೆ ಎತ್ತಿ ಅದಕ್ಕೆ ನೆರಳು ಕೊಡ್ತಾ ಇರುತ್ತೆ.
ಹಾಂ, ಕಪ್ಪೆಗೆ ನೆರಳು, ಹಾವು ನೆರಳು. ಹಾಂ
ಒಂದು ಹಾವು ಕಪ್ಪೆಗೆ ಕಷ್ಟಕಾಲದಲ್ಲಿ ನೆರಳು ಕೊಡುತ್ತೆ ಅಂದರೆ ಇನ್ನೆಂಥ ಧರ್ಮ ಇರುವಂಥ ಒಂದು ಸ್ಥಳ ಇದು ಅಂತ ಹೇಳಿ ಅಲ್ಲೇ ದೇವಸ್ಥಾನ ಕಟ್ಟಬೇಕು ಅಂತ ಕಟ್ಟಿದ್ರು. ಅಲ್ಲಿ ಕಪ್ಪೆ ಶಂಕರ ಅಂತ ಅದಕ್ಕೊಂದು ಸ್ಮಾರಕನೂ ಮಾಡಿದ್ದಾರೆ, ಅದು ಇದೆ ಇವತ್ತಿಗೂ, ಆ ಹೊಳೆ ದಂಡೆಲೇ ಇದೆ.
ಸರ್, ನೀವು ಹೇಳಿರೋ ಮಾತು ಏನು ಉತ್ಪ್ರೇಕ್ಷೆ ಏನಲ್ಲ.
ಹ್ಞೂ
ದುರ್ಲಭಂ ಭಾರತ ಜನ್ಮ ತತ್ರ ದುರ್ಲಭಂ ಮನುಷ್ಯ ಅಂತ.
ಹ್ಞೂ
ಭಾರತದಲ್ಲಿ ಹುಟ್ಟಬೇಕಂದ್ರೆ ಪ್ರಾಣಿ ಪಕ್ಷಿ ಹುಟ್ಟಬೇಕಾದ್ರೆ ದುರ್ಲಭ, ಅದ್ರಲ್ಲಿ ಮನುಷ್ಯರಾಗಿ ಹುಟ್ಟೋದೇ ದುರ್ಲಭ ಅಂತ ಈ ಒಂದು ಪುಣ್ಯಭೂಮಿಯಲ್ಲಿ ನಡೀತಕ್ಕಂಥದ್ದು ಕಾರ್ಯ ಏನು ಇದಂತಲ್ಲ, ಈ ದೇಶದಲ್ಲಿ ನಡೀತಕ್ಕಂಥ ಪುಣ್ಯಭೂಮಿಯಲ್ಲಿ ಅದು.
ಹ್ಞೂ ಹಾಂ.
ಮೊನ್ನೆ ತಾನೇ ಅದನ್ನು ನೋಡಿ ಬಂದೆ ನಾನು, ಫೋಟೋನು ಸಹ ತಕೊಂಬಂದೆ ನಾನು.
ಹ್ಞೂ. ಈ ಹಾವಾಡಿಗರು ಹಾವನ್ನು ಸಾಕ್ತಾರಲ್ಲ, ಅವರು ಹಲ್ಲನ್ನು ಕಿತ್ಬಿಟ್ಟಿರ್ತಾರಲ್ವ,
ದವಡೆ ಸಮೇತ ಕಿತ್ತು ಬಿಡ್ತಾರೆ, ಯಾಕಂದರೆ ಬರೀ ಹಲ್ಲು ಕತ್ತರಿಸಿದ್ರೆ ಮತ್ತೆ ಚಿಗುರುತ್ತೆ ಹಾವು ಹಲ್ಲು.
ಹಲ್ಲು ಮತ್ತೆ ಬೆಳೆಯುತ್ತೆ.
ಹೌದು, ಮತ್ತೆ ಬೆಳೆಯುತ್ತೆ. ನಮ್ದು ಹೆಂಗೆ ಹಲ್ಲು ಕಿತ್ತಾಗ ಬೆಳೆಯುತ್ತೆ, ನಮ್ದು ಒಂದ್ಸರಿ ಬಿದ್ದಾಗ ಇನ್ನೊಂದ್ಸರಿ ಒಂದೇ ಸರಿ ಬೆಳೆಯೋದು.
ಹಾಂ ಹಾಂ ಹ್ಞೂ
ಆದರೆ ಹಾವುಗಳಿಗೆ ಹಂಗಲ್ಲ, ಬೆಳೀತಾನೇ ಇರ್ತವೆ.
ಹೌದು. ಹಾಂ, ಕಟ್ ಮಾಡಿದ್ರೆ ಬೆಳೆಯುತ್ತೆ, ಬೇರು ಸಮೇತ ಕಿತ್ತರೆ ಬೆಳೆಯಲ್ಲ.
ಅದು ಕಟ್ ಮಾಡ್ತಾನೆ ಇದ್ರೆ ಬೆಳೀತಾನೆ ಇರ್ತೈತೆ, ಬೇರ್ ಸಮೇತ ಇರ್ತವೆ. ಅಂದರೆ ದವಡೆ ಸಮೇತ ಕಿತ್ಬಿಡ್ತಾರೆ ಅವರು, ದವಡೆ ಸಮೇತ ಕಿತ್ಬಿಡ್ತಾರೆ, ಅದು ಮತ್ತೆ ಬೆಳೆಯೋಕ್ಕಿಲ್ಲ.
ಹಾಂ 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 ಹಾಂ.
ಹಾಗೆ
ಅಂದರೆ ವಿಷ ಶೇಖರಣೆ ಆಗಲ್ಲ.
ವಿಷ ಶೇಖರಣೆ ಅಂದರೆ ವಿಷನ ತೆಗೆದುಬಿಡ್ತಾರೆ ಅವರು, ಕಣ್ಣು ಬಾಯಿ ತೆಗೆದುಬಿಡ್ತಾರೆ, ಮೇಲ್ ದವಡೆ ತೆಗೆದು ಈ ಸೈಡಲ್ಲಿ ಒಂದು ಸ್ಕ್ಯಾಲ್ಪಲ್ ಬ್ಲೇಡಿಂದ ಸಣ್ಣದಾಗಿ ಒಂದು ಛೇದನ ಮಾಡಿ ಒಳಗಿರ್ತಕ್ಕಂಥ ಗ್ರಂಥಿನ ತೆಗೆದುಬಿಡ್ತಾರೆ,
ಹಾಂ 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 ಹ್ಞೂ. ಆವಾಗ ಅದರ ಮೇಲೆ ಮತ್ತೆ ವಿಷ ಸಂಗ್ರಹಣೆ ಆಗಲ್ಲ.
ಏನೂ ಆಗೋದಿಲ್ಲ.
ಹಾಗಾಗಿ ಅದನ್ನು ಬುಟ್ಟಿಲಿ ಇಟ್ಕೊಂಡು ಆಡಿಸ್ಕೊಂಡು ಬರ್ತಾರೆ.
ಇದು ಮಾಡಿ ಆಡಿಸ್ಕೊಂಡಿರ್ತಾರೆ. ಇನ್ನೊಂದೇಂದರೆ ಕೆಲವು ಬಾರ್ಗಳಲ್ಲೆಲ್ಲ ಇದು ಮಾಡ್ತಾರೆ, ಕೆಲವು ಇದೆಲ್ಲ ಏನು ಮಾಡ್ತಾರೆ ಅಂದರೆ ವಿಷದ ಗ್ರಂಥಿ ವಿಷದ ಅಲ್ಲಿ ಇಟ್ಕೊಂಡಿರ್ತಾರೆ, ವಿಷ ಗ್ರಂಥಿ ತೆಗೆದು ಬಿಡ್ತಾರೆ.
ಹಾಂ ಹಾಂ ಹಾಂ.
ಏನು ಮಾಡ್ತಾರೆ, ಇದು ಕಚ್ಚಿದಾಗ ಆ ಕಚ್ಚಿದೆ ನನಗೆ ಕಿಕ್ಕೆಕ್ಕಿದೆ ಅಂತ ಅದು ಒಂದು ನಡೆಯುತ್ತೆ.
ಅಲ್ಲಿ ವಿಷನೇ ಇರಲ್ಲ.
ವಿಷನೇ ಇರೋದಿಲ್ಲ ಅವ್ರಿಗೆ, ಆ ಒಂದು ಭ್ರಮೆ.
ಹಾಂ ಹಾಂ.
ಏನೇನೋ ನಡೆಯುತ್ತೆ ಸರ್.
ಈ ಸಿನಿಮಾಗಳಲ್ಲಿ, ನಾಟಕಗಳಲ್ಲಿ ಹಾವುಗಳನ್ನು ಮುಂಚೆ ಎಲ್ಲ ನಿಜವಾದ ಹಾವುಗಳನ್ನೇ ಬಳಸ್ತಾ ಇದ್ರು.
ಹೌದು, ಶಿವಮೆಚ್ಚಿ ಕಣ್ಣಪ್ಪ ಅಲ್ಲಿ, ಹೌದು ಹೌದು,
ಶಿವ ಮೆಚ್ಚಿದ ಕಣ್ಣಪ್ಪ, Raj Kumar ಅವರು ಒಂದು ಹಲ್ಲು ಕಿತ್ತಿರೋ ಹಾವನ್ನೇ ಸುತ್ತಕೊಂಡು ಈಶ್ವರನ ಪಾತ್ರ ಮಾಡಿದ್ದಾರೆ.
ಹಾಂ ಸುತ್ಕೊಂಡಿರ್ತಾರೆ, ಹೌದು.
ಆ ಹಾವನ್ನು ನೋಡಿ ಗೀತಾ ಅವರು ಓಡೋಗ್ಬಿಟ್ಟಿದ್ರಂತೆ.
ಓಡೋದು ಅದಕ್ಕೆ ಕೇಳ್ಪಟ್ಟು ನಾನು ಕೇಳ್ಪಟ್ಟೆ. ಹಾಂ,
ಅದು ನಿಜಾನೇ. ಯಾಕೆಂದರೆ ನಾನು NGFನಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು. NGFಲ್ಲಿ ನಾಟಕಗಳಿಗೆ ತುಂಬ ಪ್ರೋತ್ಸಾಹ ಇತ್ತು. ಅಲ್ಲಿ
ನಿಮ್ಮ ನಾಟಕ ನೋಡಿದ್ದೀನಿ ಸರ್, ಟೌನ್ ಹಾಲಲ್ಲಿ ನೋಡಿದ್ದೀನಿ ನಿಮ್ಮ ಒಂದು 2-3 ನಾಟಕ. ಹಾಂ
ಒಂದು ಸಾರಿ ಏನಾಯಿತು ಅಂದರೆ, ಒಬ್ಬರು ಈಶ್ವರನ ಪಾತ್ರ ಮಾಡೋದಕ್ಕೆ ಒಬ್ಬ ಹಾವಾಡಿಗನ ಹತ್ರ ಹಾವು ಇಸ್ಕೊಂಡು ಬಂದ್ಬಿಟ್ಟಿದ್ದಾರೆ.
ಹಾಂ
ಇಸ್ಕೊಂಡು ಅದನ್ನೇ ಕುತ್ತಿಗೆ ಸುತ್ತ ಸುತ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ
ಅವ್ರ ಹೆಸರು ಆಚಾರ್ ಅಂತ.
ಹಾಂ
ಅದು ಏನಾಗಿದೆ ಅಂದರೆ, ನಿಮಗೆ ನಾಟಕದ ಸ್ಟೇಜಿಗೆ ಹೋದ ತಕ್ಷಣ ಈ ಹಾಲೋಜನ್ ಲೈಟ್ಸ್ ಎಲ್ಲ ಹಾಕ್ತಾರೆ, ಪ್ರೇಕ್ಷಕರಿಗೆ ಎಲ್ಲ ಕತ್ಲಾಗುತ್ತೆ.
ಇದಕ್ಕೆ ಕತ್ಲೆ ಆಗುತ್ತೆ.
ಆ ಲೈಟ್ ಬೆಳಕಿಗೆ ಅದು ಈ ಕಡೆ ತಿರುಗ್ಬಿಟ್ಟು ಇವ್ರ ಕಡೆ ತಿರುಗ್ಬಿಟ್ಟಿದೆ. ಇವರಿಗೆ ಡೈಲಾಗ್ ಹೇಳೋಕ್ಕಾಗ್ತಾ ಇಲ್ಲ, ಅದನ್ನೇ ನೋಡ್ತಾ ಇದ್ದಾರೆ.
ನೋಡೋಕೆ ಅಂತೆಲ್ಲ
ಆಮೇಲೆ ಮರುದಿವಸ ಎಲ್ಲ ಬೈತಾ ಇದ್ರು ಅವರಿಗೆ, ಅಲ್ಲಪ್ಪ ಸುಮ್ಮನೆ ಯಾವುದೋ ಒಂದು ಪ್ಲಾಸ್ಟಿಕ್ ಹಾವು ಸುತ್ಕೊಂಡು ಹೋಗಿ ನಾಟಕ ಮಾಡೋದು ಬಿಟ್ಬಿಟ್ಟು ಏನೋ ಸಾಹಸ ಮಾಡ್ತೀನಿ ಅಂತ ಹೋಗಿ ಡೈಲಾಗ್ ಎಲ್ಲ ಮರ್ತುಬಿಟ್ಟಿಯಲ್ಲಪ್ಪ ಅಂತ.
ಒಳ್ಳೆ ಹಾಸ್ಯ ಪ್ರಸಂಗ.
ಅದು ನೋಡೋಕ್ಕಾಗ್ತಾ ಇಲ್ಲ ಬೆಳಕನ್ನು, ಈ ಕಡೆ ತಿರ್ಕೊಂಡು ಅವ್ರ ಕಡೆ ನೋಡ್ತಾ ಇದ್ದಾರೆ.
ಅದ್ರಲ್ಲಿ ಹೇಳಬೇಕಂದ್ರೆ ಕಾಲೇಜಲ್ಲಿ ನನ್ನ ಪಕ್ಕದಲ್ಲಿ ಯಾರೂ ನಿಂತ್ಕೋತಾ ಇರಲಿಲ್ಲ. ಹಾಸ್ಪಿಟ್ಲಿಗೆ ಹೋದಾಗ ಕೆಲವು ಸರಿ ಇತ್ಲಿ ಅವುಗಳನ್ನ ಏಪ್ರನ್ ಜೋಬಲ್ಲೇ ಹಾಕೊಂಡು ಹೋಗ್ಬಿಡ್ತಾ ಇದೆ.
ಹಾಂ
ನಮ್ಮ ಪ್ರೊಫೆಸರ್ಸ್ ಯಾರು ಯಾವ ತಂದಿದ್ದೇನೋ ನೀನು ದೂರನೇ ಇರು ಅನ್ನೋರು.
ಹಾಂ ಹಾಂ ಹಾಂ.
ಹೆಣ್ಮಕ್ಳು ಗಂಡು ಮಕ್ಳು ನನ್ನ ಪಕ್ಕದಲ್ಲಿ ಯಾರೂ ನಿಂತ್ಕೋತಾನೆ ಇರಲಿಲ್ಲ. ಈಗಲೂ ಅಷ್ಟೇ, ನಾನು ನೋಡಿದ್ರೆ ಹಾವಿಟ್ಕೊಂಡಿದ್ಯಾ ಅಂತಾರೆ.
ಹ್ಞೂ.
ಒಂದಿದು ಒಳ್ಳೆ ಪ್ರಸಂಗ ಸರ್. ಹಾಂ
ಈ ಹಾವನ್ನು ಹಿಡಿಯೋದು, ಉರಗಗಳನ್ನು ರಕ್ಷಣೆ ಮಾಡೋದಕ್ಕಾಗಲಿ ಯಾವುದಕ್ಕೆ ಆಗಲಿ ಹಾವನ್ನು ಹಿಡಿಯೋದು ಇದೆಯಲ್ಲ, ಅದಕ್ಕೆ ಒಂದು ವಿಶೇಷವಾದ ಶಕ್ತಿ ಇರಬೇಕು, ನಿಮ್ಮ ಕೈಯಲ್ಲಿ ಗರಡು ಮಚ್ಚೆ ಇರಬೇಕು ಅಂತಾರಲ್ಲ, ಇದೆಲ್ಲ ನಿಜನಾ?
ಸರ್, ನನಗೆ ಮಚ್ಚೆಗಳಿದೆ, ಎಲ್ಲೆಲ್ಲಿದೆಯೋ ಗೊತ್ತಿಲ್ಲ. ಆದರೆ ಹಾವು ಹಿಡಿಯೋ ಸಂಸ್ಕಾರ ಇದು ಫಲಕರಣ ನನ್ನ ಹತ್ರ ಇದೆ.
ಹಾಂ ಹಾಂ
ಹಾವು ಸ್ನೇಕ್ ಕುಕ್ ಅಂತ ಇದೆ ನನ್ನ ಹತ್ರ ಇದೆ, ನೋಡಿಸ್ತೇನೆ.
ಹಾಂ ಹಾಂ.
ಇನ್ನೊಂದು ಗ್ರಾಪ್ ಸ್ಟಿಕ್ ಅಂತ, ಅದು ನಾನು ಅಮೇರಿಕಾಯಿಂದ ತರಿಸಿ ನನ್ನದೇ ಆದಂಥ ಒಂದನ್ನು ನಾನು ಮಾಡ್ಕೊಂಡಿದ್ದೀನಿ. ಸೊ ಗ್ರಾಪ್ ಸ್ಟಿಕ್ಸ್ ಅಂತ ಇರ್ತವೆ, ಅಥವಾ ಸಾಧಾರಣವಾಗಿ ಕಡ್ಡಿಗಳನ್ನ ಏನು ಬೇಕಾದರೂ ಉಪಯೋಗಿಸ್ಬೋದು.
ಹ್ಞೂ ಹ್ಞೂ. ಅಂದರೆ ಅದಕ್ಕೇನು ನಿಮಗೆ ಗರಡು ಮಚ್ಚೆ ಇರಬೇಕಾಗಿಲ್ಲ, ಸುಳ್ಳು.
ಏನು ಯಾವ ಇಲ್ಲ, ಪ್ಯಾಷನ್ ಅಷ್ಟೇ. ಇದು ಸುಳ್ಳು, ಅದು ಏನು ಆ ಥರ ಏನಿಲ್ಲ, ಒಂದು ಅಭಿರುಚಿ ಅಷ್ಟೇ, ಒಂದು ಹಾವುಗಳ ಬಗ್ಗೆ ಒಂದು ಪ್ರೀತಿ ಅಷ್ಟೇ.
ಹಾಂ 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 ಹಾಂ.
ಅದರಿಂದ ಇದು ಮಾಡ್ತಾ ಹೊರತು ಯಾವ ರೀತಿಯಾದಂಥ ಒಂದು ಇದು ಏನು ಇದಂತಲ್ಲ.
ಯಾಕೆಂದರೆ ನನ್ನ ಮಗ ವಿಕಾಸ್ ಅಂತ, ಅವನಿಗೆ ಈಗ 40 ವರ್ಷ. ಅವನು ಸುಮಾರು 10-15 ವಯಸ್ಸಿನಲ್ಲೇ ನಾವು ರಾಜರಾಜೇಶ್ವರಿ ನಗರದಲ್ಲಿದ್ವು.
ಹಾಂ, ಅಲ್ಲಿ ಜಾಸ್ತಿ ಇತ್ತು, ಅಲ್ಲಿ ಆವಾಗ ಆಗ ಹಾವುಗಳಿತ್ತು.
ಅಲ್ಲಿ ಸ್ವಲ್ಪ ಹಾವುಗಳಿದ್ವು, ಆವಾಗ ಡೆವಲಪ್ ಆಗಿರಲಿಲ್ಲ.
ಹೌದೌದು.
ಅವನು ಬಾಟ್ಲಲ್ಲಿ ಹಿಡ್ಕೊಂಬಂದ್ಬಿಡೋನು.
ಹಾಂ,
ಹೆಂಗೆ ಹಿಡ್ದೆ ಅಂದ್ರೆ ಏನಿಲ್ಲ, ಅದು ತಲೆ ಹತ್ರ ಹಿಡ್ಕೊಂಡ್ರೆ ಆಯಿತು, ಬಾಲ ಹೊಡಿಯೋಕ್ಕೆ ಬಿಡಬಾರ್ದು, ಹಿಡ್ಕೊಂಡ್ರೆ ಅದು ಕರೆಕ್ಟಾಗಿ ಹಿಡ್ಕೊಂಡ್ರೆ ಏನು ಮಾಡಲ್ಲ ಅಂತಾನೆ. ನಮ್ಮ ಅಕ್ಕನ ಮಗ ಒಬ್ಬ ನಾಗರಾಜ ಅಂತ ಇದ್ದಾನೆ, ಮೈಕೋದಲ್ಲಿ ಕೆಲಸ ಮಾಡ್ತಾನೆ.
ಅಲ್ಲ ಅಟ್ಲೀಸ್ಟ್ ಹಾಂ,
ಅವನು ಅಷ್ಟೇ, ಅವನು he's also snake catcher, ಹಿಡಿತಾನೆ ಹಾವನ್ನ.
very good. So ಅಭಿರುಚಿ ಇದ್ರೆ ಆಗುತ್ತೆ sir. It's love conquers everything.
ಅದಕ್ಕೆ ನೀವು ಸರಿಯಾದ ರೀತಿಯಲ್ಲಿ ಹೋಗಿ ಸರಿಯಾದ ಜಾಗಕ್ಕೆ ಹಿಡಿಬೇಕು ಅಂತಾರೆ ಹೊರತುನು ಅದನ್ನು ಹಿಡಿಯೋದಕ್ಕೆ ಮಚ್ಚೆ ಇರಬೇಕು, ಇದೆಲ್ಲ ಸುಳ್ಳು.
ಇಲ್ಲ ಇಲ್ಲ ಸರ್, ಆ ಥರ ಅಂತಲ್ಲ. ಇವಾಗ ನನಗೆ ಅದು ಹಾವು ವಿಷ ಇಲ್ಲ ಅಂದರೆ ಹಾಗೆ ಕೈಯಲ್ಲಿ ಎತ್ಕೊಂಡ್ಬಿಡ್ತೇನೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಹಾವುಗಳು ಕಚ್ತವೆ, ಎಲ್ಲ ಹಾವು ಕಚ್ಚಿದ್ರು ಗಾಯ ಆಗೇ ಆಗುತ್ತೆ. ನಾವು TT ತಗೊಳ್ಬೇಕು ಅಥವಾ ಏನಾದರೂ ಗಾಯ ಇನ್ನು ಇದು ಮಾಡಬೇಕು.
ಹ್ಞೂ
ವಿಷಕಾರಿ ಆದರೆ ಅದು ಬೇರೆ ಪ್ರಶ್ನೆ. ಎಲ್ಲ ಹಾವುಗಳು ವಿಷ ಇಲ್ದಿರೋ ಹಾವುಗಳು ಕಚ್ತವೆ ನಮಗೆ.
ಹ್ಞೂ ಹ್ಞೂ
ಇವಾಗ ಕೇರೆ ಅವನ್ನ ಹಿಡಿದಿದ ತಕ್ಷಣ ಅದು ಓಡಾಡ್ತಾ ಇದೆ, ಅದು ತಪ್ಪಿಸ್ಕೊಳ್ಳೋದೇ ಅದ್ರ ಇದು.
ಹಾಂ
ಯಾವ ಹಾವುಗಳು ಸುಮಾರು ಕಚ್ಚೋದಿಲ್ಲ. ನಮ್ಮ ನೋಡಿದಾಗ ನಮ್ಮಿಂದ ಅದು ಎದುರ್ಕೊಂಡು ದೂರ ಹೋಗುತ್ತೆ ಹೊರತು ಅದು ಕಚ್ಚಬೇಕು ಅಥವಾ ಸೇಡ್ ತೀರಿಸ್ಕೊಳ್ಬೇಕು ಅನ್ನೋ ಮನೋಭಾವ ಅಂತ ಯಾವುದಕ್ಕೂ ಇರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ಸಾಧಾರಣವಾಗಿ ಮನೆಗಳ ಹತ್ರ ಅಲ್ಲಿ ನಾನು ಓಪನ್ ಏರಿಯಲ್ಲಿ ಇದ್ದಾಗ ನಾನು ಹಿಡಿಯೋಕೆ ಹೋಗೋದಿಲ್ಲ. ಯಾರಾದರೂ ಕರೆದಾಗ ಎಲ್ಲಿದೆ ಅಂತ ಕೇಳ್ತೀನಿ. ಮನೆ ಕಾಂಪೌಂಡಲ್ಲಿ ಇದೆ ಬಿಟ್ಬಿಡಿ, ಅದು ಅದ್ರ ಪಾಡಿಗೆ ಅದು ಹೋಗುತ್ತೆ ಅಂತ ಹೇಳ್ತೀನಿ. ಅಥವಾ ಮನೆ ಒಳಗಿದ್ರೆ ಮಾತ್ರ ನಾನು ಕರೀರಿ ಬರ್ತೀನಿ ಅಂತೀನಿ. ಮೋರಿಯಲ್ಲಿ ಆಚೆ ಮನೆ ಆಚೆ ಇದ್ದಾಗ ಏನಾಗುತ್ತೆ ಅಂದರೆ ಪಾಪ ಬರ್ತವೆ ಹೋಗ್ತವೆ. ಅದು ನಮ್ಮ ಕಣ್ಣು ಕಾಣಿಸ್ದಾಗ ಎಷ್ಟೋ ಸರಿ ಅವು they are well adapted.
ಹೌದು,
Snakes are very well adapted than human beings. ಅಂದರೆ ಮನುಷ್ಯನ್ಕಿಂತ ಅದು ಪ್ರಕೃತಿಗೆ ಹೊಂದ್ಕೊಂಡಿರ್ತಕ್ಕಂಥದ್ದು. ಹಾವುಗಳಿಗೆ ಬುದ್ಧಿಶಕ್ತಿ ಜಾಸ್ತಿ ಇದೆ ಹೊರತು ನಮಗಲ್ಲ. ನಾವು ಮಳೇಲಿದ್ರೆ ಚಳಿಗಾಳಿ ಅಂತ ನಾವು ಹೇಳೋದು ಹಂಗಲ್ಲ. ಅವುಗಳು ಅವು ಪ್ರಕೃತಿಗೆ ಅನುವಾದ ವೆರಿ ಮಚ್ ಅಡ್ಯಾಪ್ಟಬಲ್. ಮನುಷ್ಯನ ಕಣ್ಣನ್ನು ಕಾಣಿಸ್ಕೊಳ್ಬೇಕು ಅನ್ನೋದೆಲ್ಲ ಎಲ್ಲೋ ಇರ್ತವೆ. ಸೊ ಅದನ್ನ ಹಿಡಿಬೇಕು ಅಂದಾಗ ಅದು ವಿಷ ಇಲ್ಲದೆ ರಾವು ಅಂತಂದ್ರೆ ನನಗೆ ಗೊತ್ತಿದ್ರೆ ಅದು ಟೈಟ್ ಕೈಲಿ ಹಂಗೆ ಎತ್ಕೊಂಡ್ಬಿಡ್ತೀನಿ. ಕಚ್ತೈತೆ ಅಂದರೆ ಸ್ವಲ್ಪ ಗ್ರಾಪ್ ಸ್ಟಿಕ್ಕಲ್ಲಿ ಅದರಲ್ಲಿ ಸ್ವಲ್ಪ ದೂರ ಇಟ್ಕೊಂಡು ಸ್ವಲ್ಪ ಹೊತ್ತು ಅದನ್ನು ನಾವು ಹ್ಯಾಂಡಲ್ ಮಾಡಿದ್ಮೇಲೆ they will become docile. Docile ಅಂದರೆ ಸ್ವಲ್ಪ ಪಳಗೋಗುತ್ತೆ. ಆದರೆ ನಾಗರಾವು ಅದು ಇದುಗಳನ್ನ ಡಿಪೆಂಡ್ಸ್. ನಾನು ಕೆಲವು ಸರಿ ಅದನ್ನು ಬ್ಯಾಗ್ ಮಾಡ್ತೀವಿ. ಅದನ್ನು ಒಂದು ಇದನ್ನು ಪೈಪ್ ಇದನ್ನು ಒಂದು ಇದನ್ನು ದೊಡ್ಡ ಬ್ಯಾಗ್ ಬಟ್ಟೆಯಲ್ಲಿ ಒಂದು ನೀರು ಪೈಪ್ ಇಟ್ಬಿಟ್ಟು ಅದನ್ನು ಒಳಗೆ ನೋಡ್ತೀವಿ, ಕಳ್ಸಕ್ಕೆ ನೋಡ್ತೀವಿ. ಕೆಲವು ಸಲ ಹೋಗೋಕ್ಕಾಗಲ್ಲ ಅಂದಾಗ ನಾವು ಅದನ್ನು ತಲೆ ಹಿಡ್ದೇ ಎತ್ತಬೇಕಾಗುತ್ತೆ. ಎಷ್ಟೋ ಪ್ರಸಂಗದಲ್ಲಿ ನಾವುಗಳು ಹುಡುಗಾಟ ಆಡೋಕ್ಕೆ ಹೋಗಲ್ಲ. ಯಾಕಂದರೆ ಪಬ್ಲಿಸಿಟಿ ಪಬ್ಲಿಕಲ್ಲಿ ನಾವು ಸಂರಕ್ಷಣೆ ಮಾಡೋದು ಅರ್ಥ ಹೊರತು ನಾನು ಅದನ್ನು ಪ್ರಶಂಸೆಗೋ ಅಥವಾ ಏನೋ ಮಾಡ್ತೀನಿ ಅನ್ನೋ ಮನೋಭಾವ ನಮ್ಮಲ್ಲಿಲ್ಲ. ಪ್ಯಾಷನ್ ಅದನ್ನು ಸಂರಕ್ಷಣೆ ಮಾಡಬೇಕು, ತೊಗೊಂಡೋಗಿ ದೂರ ಬಿಡಬೇಕು, ಅಥವಾ ಅವ್ರ ಹತ್ರ ದುಡ್ಡು ಕೇಳಬೇಕು ಅನ್ನೋ ಒಂದು ಇದಿಲ್ಲ. ಸೊ ಹಂಗೆ ಯಾವ ಹಾವು ಇದು ಅದ್ರ ತಕ್ಕನಂಗೆ ನಾವು ಅದನ್ನ ಹಿಡಿತೀವಿ. ಈಗ ಹೆಬ್ಬಾವು ಹಿಡಿಬೇಕು ಅಂತಂದರೆ ಅದನ್ನು ತಲೆ ನೋಡ್ಕೊಂಡೆ ತಲೆ ಹಿಡಿಬೇಕು ನಾವು ಅದನ್ನು, ಯಾಕಂದರೆ ಕಚ್ತೈತೆ ಅದು, ನೂರಲ್ಲಿರ್ತೈತೆ ಒಳಗಡೆ. ನಾಗರಾವ್ನ ನಾವು ಬಾಲ ಎತ್ಕೊಂಡು ಎತ್ತೀವಿ, ತಲೆ ಎತ್ತಕ್ಕಾಗಲ್ಲ. ಕೇರೆ ಹಾವು ಅಷ್ಟೇ, ಕೇರೆ ಹಾವನ್ನ ಬೇಕಾದ್ರೆ ನಾನು ಸೆಂಟ್ರಲ್ ಬಾಲ ಸೆಂಟ್ರಲ್ ಹೊಟ್ಟೆ ಇಟ್ಕೊಂಡು ಎತ್ಕೊಂಡ್ಬಿಡ್ತೀನಿ ನಾನು. ಆಮೇಲೆ ಬೇಕಾದ್ರೆ ಕೈ ನಿಂಗೆ ಬಟ್ಟೆ ಇದು ಮಾಡ್ದಂಗೆ ಇಟ್ಕೊಂಡು ತಲೆ ಹಿಡ್ಕೊಂಡ್ಬಿಡ್ತಾನೆ. ಸೊ ಆ ಥರ ಈಗ ಹೆಬ್ಬಾವನ್ನ ತಲೆ ಹಿಡ್ಕೊಳ್ಬೇಕಾದ, ಇಲ್ಲಾಂದ್ರೆ ಸರಿ ಸುಳ್ಳಿ ಸುತ್ಕೊಳ್ತೈತೆ ಅದು.
ಸುತ್ಕೊಂಡ್ಬಿಡುತ್ತೆ.
So it depends on expertise and which snake, ಯಾವುದು ಪರ್ಟಿಕ್ಯುಲರ್ ಯಾವುದೋ ನಿರ್ದಿ ಯಾವ ಹಾವು ಅಥವಾ ಯಾವ ಪ್ರಭೇದದ ಹಾವು ಮತ್ತು ಅದ್ರ ಗಾತ್ರದ ಮೇಲೆ ಡಿಪೆಂಡ್ ಆಗುತ್ತೆ. ಎಲ್ಲ ಹಾವನ್ನು ನಾವು ಒಂದೇ ಥರ ತಲೆ ಹಿಡಿದು ಎತ್ತಕ್ಕಾಗೋದಿಲ್ಲ, ಅದು ಮೂರ್ಖತನ. ಅದು ನಾನು ಅದನ್ನು ಪ್ರತಿಪಾದಿಸೋದಿಲ್ಲ.
ಹಾವುಗಳಲ್ಲಿ ಯಾವ ಹಾವಿನ ವಿಷ ತುಂಬ ತೀವ್ರವಾದದ್ದು?
ಸರ್, ಎಲ್ಲ ಹಾವುಗಳಲ್ಲೂ ವಿಷ ಇರ್ತೈತೆ. ನಾನು ನಿಮಗೆ ಹಿಂದಿನ ಸಂಚಿಕೆಯಲ್ಲಿ ಹೇಳ್ದಂಗೆ ನ್ಯೂರೋಟಾಕ್ಸಿಕ್ ನರಮಂಡಲಕ್ಕೆ ಹಾನಿ ಮಾಡ್ತಕ್ಕಂಥದ್ದು, ಅಥವಾ ಈಮೋಟಾಕ್ಸಿಕ್ ರಕ್ತನಾಳಗಳಿಗೆ ಹಾನಿ ಮಾಡ್ತಕ್ಕಂಥ, ಅಥವಾ ಸೆಲ್ಯುಲೋಟಾಕ್ಸಿಕ್ ಅಂದರೆ ಕಣಗಳಿಗೆ ಇದು ಮಾಡ್ತಕ್ಕಂಥ, ಮತ್ತು ಗ್ಯಾಂಗ್ರೀನ್ ಆಗುತ್ತೆ ಅಂತ ಕೊಳ್ತೋಗುತ್ತೆ. ಇನ್ನೊಂದು ಕಾರ್ಡಿಯೋಟಾಕ್ಸಿಕ್ ಅಂದರೆ ನೇರವಾಗಿ ಹಾರ್ಟ್ಗೆ ಇದಾಗಂಥದ್ದು. ಈಗ ನಾವು ತಗೊಂಡ್ರೆ ಈಗ ಸಮುದ್ರದಲ್ಲಿರೋ ಹಾವುಗಳೆಲ್ಲ ಸೆಲ್ಯುಲೋಟಾಕ್ಸಿಕ್ ಅಥವಾ ಕಾರ್ಡಿಯೋಟಾಕ್ಸಿಕ್. ಕೆಲವೊಂದು ಹಾವುಗಳು ನ್ಯೂರೋಟಾಕ್ಸಿಕ್ ಇರ್ತವೆ. ಒಂದು ಸಿ ವೈಪರ್ ಅಂತೀವಿ, ಸಿ ಅಂದರೆ ಸಾರಿ ಸಿ ಕ್ರೈಟ್ ಅಂತೀವಿ. ಅಂದರೆ ನಮ್ಮ ಕಟ್ಟಾವು ಅಂತ ನಾವೇನು ಹೇಳ್ತೀವಿ, ಸಮುದ್ರದಲ್ಲೂ ಒಂದು ಸಿ ಕ್ರೈಟ್ ಅಂತ ಅಂದರೆ ಅದು ಪಟ್ಟೆ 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 ಆಗಿರ್ತೈತೆ. That can be lil be neurotoxic ಅಂದರೆ ನರಮಂಡಲಕ್ಕೆ ಎಫೆಕ್ಟ್ ಆಗುವಂಥದ್ದು. ಸೊ ಬೇರೆ ಬೇರೆ ಪ್ರಭೇದ ಇರ್ತವೆ. ಈಗ ನಾಗರಾವ್ ತಗೊಂಡ್ರೆ ನಾಗರಾವ್ ಇದು ನ್ಯೂರೋಟಾಕ್ಸಿಕ್, ನರಮಂಡಲಕ್ಕೆ ಎಫೆಕ್ಟ್ ಆಗೋದು. ಕೊಳಕು ಮಂಡಲ ಅಥವಾ ಉರಿ ಮಂಡಲ ತಗೊಂಡ್ರೆ ಈಮೋಟಾಕ್ಸಿಕ್, ರಕ್ತಕ್ಕೆ ಇದಾಗುವಂಥದ್ದು. ಆದರೆ ಇತ್ತೀಚಿನ ಪ್ರಕಾರ ಕೊಳಕು ಮಂಡಲ ನರಮಂಡಲಕ್ಕೂ ಎಫೆಕ್ಟ್ ಆಗುತ್ತೆ, ರಕ್ತಕ್ಕೂ ಎಫೆಕ್ಟ್ ಆಗುತ್ತೆ. ಹೆಚ್ಚಿನ ಪ್ರಮಾಣ ಅಂದರೆ ಹಾವು ಎಷ್ಟು ಮಟ್ಟಿಗೆ ಹಾವು ಕಡೀತೈತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ
ಈಗ ಹಾವು ಸಡನ್ನಾಗಿ ಈಗ ಸೆಂಟ್ರ್ ಹೃದಯದ ಹತ್ರ ಭಾಗಕ್ಕೆ ಕಡ್ದಾಗ ವಿಷ ಬೇಗ ಏರುತ್ತೆ.
ಹ್ಞೂ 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 ಹ್ಞೂ
ಕಾಲು ಕೈಯಲ್ಲಿ ಇದ್ದಾಗ ನಾವು ಪಟ್ಟಿ ಕಟ್ತೀವಿ, ಎಲ್ಲ ಮಾಡ್ತೀವಿ, ಅದು ನಿಧಾನಕ್ಕೆ ಏರುತ್ತೆ ಅಥವಾ ಟ್ರೀಟ್ಮೆಂಟ್ ಕೊಟ್ಟರೆ ಸರಿ ಹೋಗುತ್ತೆ.
ಹ್ಞೂ ಹ್ಞೂ
ಹಾರ್ಟ್ ಹತ್ರ ನಮ್ಮ ಹೃದಯ ಭಾಗದ ಹತ್ರಕ್ಕೆ ಎಲ್ಲಾದ್ರೂ ಕತ್ತು ಅಥವಾ ಇಲ್ಲೆಲ್ಲಾದ್ರೂ ಕಚ್ಚಿದಾಗ ನಾವೇನು ಮಾಡೋಕ್ಕಾಗಲ್ಲ.
ಹ್ಞೂ
ಕತ್ತತ್ರ ಕಚ್ಚಿದಾಗ ನಾವು ಪಟ್ಟಿ ಕಟ್ಟೋಕ್ಕಾಗಲ್ಲ, ಉಸಿರು ಹೋಗ್ಬಿಡುತ್ತೆ. ಸೊ ಅಂಥ ಟೈಮಲ್ಲಿ ಪ್ರೆಷರ್ ಕೊಡ್ಬೇಕು ನಾವು. ಸೊ ಅವಾಗ ಪ್ರಮಾಣ ಸ್ವಲ್ಪ ಇದ್ರೂ ವ್ಯಕ್ತಿ ಸಾಯ್ತಾನೆ.
ಹ್ಞೂ ಹ್ಞೂ
ಸೊ ಅಂದರೆ ಯಾವ ಹಾವಲ್ಲಿ ಹೆಚ್ಚಿನ ಪ್ರಮಾಣ ಅಂತ ನಾವು ಹೇಳೋಕ್ಕಾಗಲ್ಲ. ಅಂದರೆ ಅದರಲ್ಲಿರ್ತಕ್ಕಂಥ ಕಿಣ್ವಗಳು, ಎನ್ಸೈಮ್ಸ್ ಏನಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ
ನಾವು ಆ ರೀತಿ ತಗೊಂಡಾಗ ನಾಗರಾವಲ್ಲಿರ್ತಕ್ಕಂಥ ವಿಷದ ಪ್ರಮಾಣ ಕಾಳಿಂಗ್ ಸರ್ಪಕ್ಕಿಂತ ಜಾಸ್ತಿ ಇದೆ. ಕಾಳಿಂಗ್ ಸರ್ಪದಲ್ಲಿ ನಾಗರಾವ್ ಕಂಪೇರ್ ಮಾಡಿದಾಗ ಕಾಳಿಂಗ್ ಸರ್ಪದ ವಿಷದ ಶಕ್ತಿ ಅಥವಾ ತೀವ್ರತೆ ಕಡಿಮೆ. ಆದರೆ ಅದ್ರ ಗಾತ್ರ ಮತ್ತು ಜಾಸ್ತಿ ಗ್ರಂಥಿ ದೊಡ್ಡದಾಗಿರೋದ್ರಿಂದ, ಅದು ಉಗುಳೋದು ಜಾಸ್ತಿ ಇರೋದ್ರಿಂದ ವ್ಯಕ್ತಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಹೋಗುತ್ತೆ ಹೊರತು ಅದರಲ್ಲಿ ವಿಷ ಅದು ತೀಕ್ಷ್ಣತೆ ಕಡಿಮೆ, ತೀಕ್ಷ್ಣತೆ ಕಡಿಮೆ.
ಹಾಂ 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 ಹ್ಞೂ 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 ತೀಕ್ಷ್ಣತೆ ಕಡಿಮೆ. ನಾಗರಹಾವುದೇ ಸ್ಟ್ರಾಂಗು.
ನಾವು ಹಂಗೆ ನೋಡಿದ್ರೆ which is dangerous snake ನಮ್ಮ ಇಂಡಿಯಾದಲ್ಲಿ ಅಂತೇಳಿ ಅದನ್ನು ನಾನು ಹೇಳ್ತೀನಿ.
ಹ್ಞೂ
ಡೇಂಜರಸ್ ಅಂದರೆ ಐದು ಹಾವಲ್ಲಿ ಕಟ್ಟಾವು.
ಹ್ಞೂ ಹಾಂ ಹಾಂ
ನಿನ್ನ ಕೇಳಿದ್ರಿ ಯಾವ ಕಚ್ಚೋ ಪ್ರಸಂಗ ಕೇಳಿದ್ರಿ, ನಾವು ಅದನ್ನು ಕೆಣಕಿದ್ರೆ ಅಥವಾ ದಾರಿಲಿ ಹೋಗ್ತಾ ಇದ್ದಂಗೆ ಬುಸ್ ಅಂತೈತೆ, ಮಾಡ್ತೈತೆ, ಕಚ್ತೈತೆ. ಏನು ಕಾರಣ ಇಲ್ದಿರ ಕಚ್ಚ ಅಂತ ಹಾವು ಈ ಕಟ್ಟಾವು.
ಹ್ಞೂ ಕಟ್ಹಾವು. ಹಾಂ
ಸಾಧಾರಣವಾಗಿ ಹಳ್ಳಿ ಕಡೆ ಎಲ್ಲ ನೆಲದ ಮೇಲೆ ಮಲಗ್ತಾರೆ.
ಹಾಂ
ಈಗ ನಾಗರಾವು ಅಕ್ಕ ಬಂತು ಅಂದರೆ ಅಟ್ಲೀಸ್ಟ್ ನಾವು ನಿದ್ದೆಗಣ್ಣಲ್ಲಿ ಕಾಲು ಹೊರಳಿಸಿದ್ರು ಅದು ಬುಸ್ ಅಂತೈತೆ, ದೂರ ಹೋಗುತ್ತೆ.
ಹ್ಞೂ
ಕೊಳಕ್ ಮಂಡ್ಲಾನು ಅದು ಸ್ವಲ್ಪ ಬುಸ್ ಅಂದ್ಬಿಟ್ಟು ಅದು ಬೇಕಾದ್ರೆ ದೂರ ಹೋಗ್ಬಿಡ್ಬೋದು.
ಹ್ಞೂ ಹ್ಞೂ
ಆದರೆ ಈ ಕಟ್ಟಾವು ಮಾತ್ರ ಸದ್ದು ಮಾಡಲ್ಲ, ಏನೂ ಮಾಡಲ್ಲ, ಸೈಲೆಂಟಾಗಿ ಕಚ್ಬಿಟ್ಟು ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದೇನು ಅಂದರೆ ಅದರ ಲಕ್ಷಣಗಳು ಯಾರಿಗೂ ಗೊತ್ತಾಗೋದಿಲ್ಲ.
ಹ್ಞೂ
ವೇಗ ಅಬ್ಡಾಮಿನ್ ಪೇನ್ ಅಂತೀವಿ ನಾವು.
ಹ್ಞೂ
ಒಬ್ಬ ಹುಡುಗನಿಗೆ ಇತ್ತೀಚೆಗೆ ಒಂದು 6 ತಿಂಗಳ ಹಿಂದೆ, ಒಂದು 10-15 ವರ್ಷದಿಂದ ಮಂಡ್ಯದಲ್ಲಿ ಒಬ್ಬ ಹುಡುಗನಿಗೆ ಹಾವು ಕಚ್ಚಿತ್ತು ಅಂತ ಹೇಳ್ತಾರೆ.
ಹ್ಞೂ
ಆ 6 ತಿಂಗಳು ಕಚ್ಚಿದ ನಂತರ ಆ ಹುಡುಗನಿಗೆ ಹೊಟ್ಟೆ ನೋವು ಕಾಣಿಸ್ಕೊಳ್ತು, ಅದು ಕಾಣಿಸ್ಕೊಳ್ತು ಅಂತ.
ಹ್ಞೂ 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 ಹ್ಞೂ
ಕಟ್ಟಾವಿರ್ಬೋದು. ಅದ್ರ ವಿಷ ಪ್ರಮಾಣ ನಾಗರಾವ್ ಅಷ್ಟೇ ಇರ್ತೈತೆ. ಬಟ್ ಅಂದರೆ ಕೆಣಕದಿರನೇ ಕಚ್ಚತಕ್ಕಂಥದ್ದು ಅಂದರೆ ಕಟ್ಟಾವು.
ಕಟ್ಹಾವು. ಹ್ಞೂ ಹ್ಞೂ
ಇದು ಕಾಮನ್ ಇದು ಕ್ರೈಟ್ ಅಂತ ಕೇಳ್ತೀವಿ ನಾವು, ಕಾಮನ್ ಕ್ರೈಟ್ ಅಂತ.
ಹ್ಞೂ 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 ಹ್ಞೂ
ಸೊ ಅದು ಇನ್ನೊಂದು ಏನಂದರೆ ಹೊಟ್ಟೆ ನೋವು ಕಾಣಿಸ್ಕೊಳ್ಳೋದು ಎಷ್ಟೋ ದಿನದಾದ್ಮೇಲೆ ಕಾಣಿಸ್ಕೊಳ್ಳುತ್ತೆ.
ಹ್ಞೂ ಹ್ಞೂ
So that is one dangerous snake.
ಹಾಂ
ವಿಷದ ಪ್ರಮಾಣ ತಗೊಂಡ್ರೆ ನ್ಯೂರೋಟಾಕ್ಸಿಕಲ್ಲಿ ನಾಗರಾವ್ ಕಾಳಿಂಗ್ ಸರ್ಪಕ್ಕಿಂತ ನಾಗರಾವಲ್ಲಿ ಜಾಸ್ತಿ ಇದೆ. ಇದರಲ್ಲಿ ಕೊಳಕ್ ಮಂಡಲ ಮತ್ತು ಉರಿ ಮಂಡಲ ಅಲ್ಲಿ ಆ ಪ್ರಭೇದಕ್ಕೆ ತಕ್ಕನಂಗೆ ಬೇರೆ ಬೇರೆ ಇದಿರೋದ್ರಿಂದ ಅಥವಾ ನರಮಂಡ ಇದಕ್ಕೆ ರಕ್ತ ಚಲನಕ್ಕೆ ಇದೆ, ರಕ್ತ ಇದುಗಳಿಗೆ ನಾಳಗಳಿಗೆ ಎಫೆಕ್ಟ್ ಆಗುತ್ತೆ, ಇಲ್ಲ ನರಮಂಡಲಿಗಾಗುತ್ತೆ.
ಹ್ಞೂ ಹ್ಞೂ
ಉರಿ ಮಂಡಲಲ್ಲಿ ಏನಾಗುತ್ತೆ, ಕತ್ತಿದ ಜಾಗ ಜಾಸ್ತಿ ಉರಿ ಇರುತ್ತೆ, ಊತ ಬಂದ್ಬಿಡುತ್ತೆ, ಉರಿ ಜಾಸ್ತಿ ಇರ್ತೈತೆ ಕಚ್ಚಿದೊಂದು 15-20 ನಿಮಿಷಕ್ಕೆ.
ಉರಿ ಜಾಸ್ತಿ ಆಗುತ್ತೆ. ಹ್ಞೂ ಹ್ಞೂ ಹ್ಞೂ
ಅದೇ ಕೊಳಕ್ ಮಂಡಲ ಕಚ್ಚಿದಾಗ ಮತ್ತೆ ಉರಿ ಇರೋದಿಲ್ಲ, ಊತ ಬರ್ತೈತೆ, ಒಂದು 15 ನಿಮಿಷ ಆದಮೇಲೆ ರಕ್ತಸ್ರಾವ ಆಗ್ತೈತೆ.
ಹ್ಞೂ ಹ್ಞೂ ಹ್ಞೂ
ನಾಗರಾವ್ ಕಚ್ಚಿದಾಗ ನರಮಂಡ್ಲಕ್ಕೆ ಹೋಗೋದ್ರಿಂದ ಯೂಶಲಿ ಬಾಯೆಲ್ಲ ಒಣ್ಕೊಳ್ಳುತ್ತೆ, ಮೊದಲು ಒಣ್ಕೊಳ್ಳುತ್ತೆ, ನಂತರ ಎಂಜಿಲ್ ಜಾಸ್ತಿ ಇದು ಉತ್ಪತ್ತಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಕಣ್ಣುಗಳೆಲ್ಲ ಟೋಸಿಸ್ ಅಂತೀವಿ, ಕಣ್ಗುಡ್ಡೆ ಎಲ್ಲ ಕೆಳಗಡೆ ಬರ್ತಕ್ಕಂಥದ್ದು, ನಿದ್ದೆ ಮಾಡ್ತಕ್ಕಂಥದ್ದು.
ಹ್ಞೂ ಹ್ಞೂ
ನಿದ್ದೆ ಅದಕ್ಕೆ ಹೇಳೋದು ಹಾವು ಕಚ್ಚಿದವನಿಗೆ ನಿದ್ದೆ ಮಾಡಬಾರ್ದು, ತೇಳು ಕಚ್ಚಿನಾಗೆ ಓಡಿಸ್ಬೇಕು ಅಂತ ಗಾದೆ ಅದೇ ಬರೋದು.
ಹಾಂ ಹಾಂ ಹಾಂ
ಹಾವು ಕಚ್ಚಿರೋನಿಗೆ ಮಲಗಿಸ್ರಿ, ಚೇಳು ಕಚ್ಚಿರೋನ್ಗೆ ಓಡಿಸ್ರಿ ಅಂತ.
ಹ್ಞೂ
ಅದು ಉರಿ ಜಾಸ್ತಿ ಚೇಳು ಕಚ್ಚಿರೋದಕ್ಕೆ.
ಹ್ಞೂ ಹ್ಞೂ
ಸೊ ಹಾವು ಕಚ್ಚಿರೋರ್ಗೆ ಮಲಗಿಸ್ರಿ ಅಂತಂದರೆ ಟೋಸಿಸ್ ಅದು ಬರ್ತಕ್ಕಂಥದ್ದು, ಮಲಗಿಸ್ಬಾರ್ದು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಅದರಿಂದ ಆ ವಿಷಯ ಪೂರ್ತಿ ಹಾವುಗಳ ಅನುಗುಣವಾಗಿ ಈ ರೋಗ ಲಕ್ಷಣಗಳು ಮತ್ತು ತೀವ್ರತೆ ಕಂಡು ಬರ್ತೈತೆ.
ಹ್ಞೂ.
ಇಷ್ಟೇ ಪ್ರಮಾಣ ಅಂತ ನಾವು ಹೇಳೋದಕ್ಕೆ ಆಗೋದಿಲ್ಲ. ಅದು ಒಂದೊಂದು ಹಾವುಗಳಿಗೆ ಯಾವ ಒಂದು ಹಾರ್ಮೋನ್ಸ್ ಇರ್ತೈತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದು ಯಾವ ಭಾಗದಲ್ಲಿ ಕಚ್ಚಿರುತ್ತೆ, ಎಷ್ಟು ಪ್ರಮಾಣದಲ್ಲಿ ವಿಷ ಹೋಗಿರುತ್ತೆ, ಅದಕ್ಕೆ ಅನುಗುಣವಾಗಿ ವಿಷ ಲಕ್ಷಣ ಆಚೆ ಕಂಡು ಬರ್ತವೆ.